ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಈ ದಿನದ ಅಧ್ಯಾತ್ಮ ಯುವರಂಜನಿಯಲ್ಲಿ ಒಂದು ವಿಚಾರವನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ಹೇಳ್ತಾರೆ, ದೀಪದಿಂ ದೀಪಗಳು ಪೊರಮಟ್ಟಾಪಣಾಲಯಗತ ತಿಮಿರಗಳ ತಾ ಪರಿಹರಿಗೈಸಿ ತದ್ಗತ ಪದಾರ್ಥ ತೋರ್ಪಂತೆ ಸೌಪರ್ಣಿವರವಹನತ ಬಹುರೂಪ ನಾಮದಿ ಎಲ್ಲ ಕಡೆಯಲ್ಲಿ ವ್ಯಾಪಿಸಿರ್ದು ಯಥೇಷ್ಟ ಮಹಿಮೆಯ ತೋರ್ಪ ತಿಳಿಸದಲೇ. ಈ ಸೂರ್ಯ ಅಪರಿಮಿತವಾಗಿರತಕ್ಕಂತಹ ಪ್ರಕಾಶವುಳ್ಳವನು. ಅಂತಹ ಸೂರ್ಯ ಅವನ ಒಂದು ಪ್ರಕಾಶಕ್ಕೆ ಒಂದು ಮಿತಿ ಇದೆ. ಯಾಕೆಂದರೆ ಆ ಸೂರ್ಯ ದಿನನಾಥ, ರಾತ್ರಿ ಹೊತ್ತು ಕಾಣಿಸಲಾರ. ಆದರೆ ಸರ್ವವ್ಯಾಪ್ತ ಸರ್ವನಿಯಾಮಕನಾಗಿರ್ತಕ್ಕಂತಹ ಪರಮಾತ್ಮ ಇದ್ದಾನಲ್ಲ, ಅವನು ಸರ್ವಕಾಲದಿ ಇದ್ದು ಸರ್ವಜೀವರನ್ನು ಸಂರಕ್ಷಿಸ್ತಕ್ಕಂಥವನು. ಇಂತಹ ಪರಮಾತ್ಮ ಈ ಹೇಗೆ ತನ್ನ ಮಹಿಮೆಯನ್ನು ತೋರಿಸ್ತಾನೆ ಎಂಬುದನ್ನು ತಿಳಿಸ್ತಾ ಇದ್ದಾರೆ. ದೀಪಗಳ ಒಂದು ಉಪಮೆಯನ್ನು ಕೊಟ್ಟು, ದೀಪದಿಂ ದೀಪಗಳು ಪೊರಮಟ್ಟಾಪಣಾಲಯಗತ ತಿಮಿರೆಗಳ ತಾ ಪರಿಹರಗೈಸಿ ತದ್ಗತ ಪದಾರ್ಥ ತೋರ್ಪಂತೆ. ದೀಪಗಳ ಒಂದು ವೈಶಿಷ್ಟ್ಯ ಏನೆಂದರೆ ಕತ್ತಲಿರ್ತಕ್ಕಂತಹ ಪದಾರ್ಥಗಳನ್ನು ತೋರಿಸ್ತದೆ. ಈ ದೀಪ ಅದು ಪರಿಮಿತವಾದ ವ್ಯಾಪ್ತಿ ಉಳ್ಳದ್ದು. ಆ ಪರಿಮಿತವಾದ ವ್ಯಾಪ್ತಿ ಹೊಂದಿದ್ದರೂ ಅದು ಇರತಕ್ಕಂತಹ ದೇಶದಲ್ಲಿ ಮಾತ್ರ ಕತ್ತಲೆ ನಿವಾರಿಸ್ತದೆ. ಆದರೆ ಬೇರೆ ಆ ಕೋಣೆಯ ಆಚೆ ಇರತಕ್ಕಂತಹ ಕತ್ತಲನ್ನು ಅದು ಪರಿಹಾರ ಮಾಡೋದಿಲ್ಲ. ಆದರೆ ಪರಮಾತ್ಮ ಹಾಗಲ್ಲ. ಅವನು ತನ್ನ ಇಚ್ಛೆಯಂತೆ ಆಯಾ ದೇಶಕಾಲಗಳಿಗೆ ಅನುಸಾರಿಯಾಗಿ ಅನಂತ ರೂಪಗಳಿಂದ ಅನಂತ ಕಡೆಯಲ್ಲಿ ವ್ಯಾಪಿಸಿಕೊಂಡು ಅನಂತ ಹೆಸರುಗಳಿಂದ ಅವ ತನ್ನ ರೂಪಗಳನ್ನು ಮಹಿಮೆಗಳನ್ನು ವ್ಯಕ್ತಪಡಿಸ್ತಾನೆ. ಭಗವಂತನ ಅವತಾರಗಳು ರೂಪಗಳು ದೀಪದಿಂದ ಮತ್ತೊಂದು ದೀಪ ಹತ್ತುವಂತೆ ಅಂತ ಹೇಳಿದ್ದಾರೆ. ಬೆಂಕಿಯಿಂದ ಎಲ್ಲ ರೂಪಗಳು ಒಂದೇ ಆಗಿವೆ ಮತ್ತು ಅಜ್ಞಾನವೆಂಬ ಕತ್ತಲೆಯನ್ನು ನಾಶಪಡಿಸುವಳಾಗಿವೆ. ಹೀಗೆ ದೀಪದ ಒಂದು ಉದಾಹರಣೆಯನ್ನು ಕೊಟ್ಟು ದೀಪ ಅದು ಕೇವಲ ತಾನಿದ್ದ ಪ್ರದೇಶವನ್ನು ಮಾತ್ರ ಬೆಳಗಿದರೆ ಪರಮಾತ್ಮ ಎಲ್ಲ ಕಡೆ ವ್ಯಾಪಿಸಿ ಆಯಾ ದೇಶಕಾಲಗಳಿಗೆ ಅನುಸಾರವಾಗಿ ಅನಂತ ರೂಪಗಳಿಂದ ಅನಂತ ನಾಮಗಳಿಂದ ಮಹಿಮೆಯನ್ನು ವ್ಯಕ್ತಪಡಿಸ್ತಾನೆ ಎಂಬ ವಿಚಾರವನ್ನು ಜಗನ್ನಾಥದಾಸರು ಈ ಒಂದು ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ವಿಚಾರ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Kruthi Vvruthi ವಾಹಿನಿಗೆ ಚಂದಾದಾರರಾಗಿ. ಧನ್ಯವಾದಗಳು.